ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಸಪ್ತಮ ಸ್ಕಂದದಲ್ಲಿ ಹಿರಣ್ಯಕಶಿಪುವು ಪ್ರಹ್ಲಾದನನ್ನು ವಧಿಸಲು ಪ್ರಯತ್ನಿಸಿದುದು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನ ಪ್ರಶ್ನೆಗೆ ಉತ್ತರವಾಗಿ ಶ್ರೀ ನಾರದ ಮಹರ್ಷಿಗಳು ಹೀಗೆಂದರು. ಪೌರೋಹಿತ್ಯಾಯ ಭಗವಾನ್ ಮೃತ ಕಾವ್ಯ ಕಿಲಾಸುರೈಃ ಷಂಡ ಷಂಡಾ ಚಂಡಾಮರ್ಕೌ ಸುತೌ ತಸ್ಯ ದೈತ್ಯರಾಜಗೃಹಾಂತಿಕೆ ತೌರಾಜ್ಞ ತೌರಾಜ್ಞಾ ಪ್ರಾಪಿತಂ ಬಾಲಂ ಪ್ರಹ್ಲಾದಂ ನಯಕೋವಿದಂ ಪಾಠಯ ಪಾಠಯ ಮಾಸ ಪಾಠಯ ಮಾಸತು ಪಾಠಾಂ ಅನ್ಯಾಂಶ್ಚಾಸುರ ಬಾಲಕಾನ್. ಯುಧಿಷ್ಠಿರ, ದೈತ್ಯರು ಭಗವಂತರಾದ ಶುಕ್ರಾಚಾರ್ಯರನ್ನು ಪುರೋಹಿತರನ್ನಾಗಿ ವರಿಸಿದ್ದರಷ್ಟೇ. ಆ ಆಚಾರ್ಯರಿಗೆ ಷಂಡ ಮತ್ತು ಅಮರ್ಕ ಎಂಬ ಇಬ್ಬರು ಪುತ್ರರಿದ್ದರು. ಅವರಿಬ್ಬರು ದೈತ್ಯರಾಜನ ಅರಮನೆಯ ಬಳಿಯೇ ಇದ್ದು ಹಿರಣ್ಯಕಶಿಪುವು ಕಳುಹಿಸಿಕೊಟ್ಟ ಆತನ ನೀತಿ ನಿಪುಣನಾದ ಪುತ್ರ ಪ್ರಹ್ಲಾದನಿಗೂ ಮತ್ತು ಪಾಠ ಕಲಿಯಲು ಯೋಗ್ಯರಾಗಿದ್ದ ಅಸುರ ಬಾಲಕರಿಗೂ ಅರ್ಥನೀತಿಯೇ ಮುಂತಾದವುಗಳನ್ನು ಹೇಳಿಕೊಡುತ್ತಿದ್ದರು. ಪ್ರಹ್ಲಾದನು ಗುರುಗಳು ಹೇಳಿಕೊಟ್ಟ ಪಾಠವನ್ನು ಕೇಳಿ ಕಲಿತು ಅವರು ಹೇಳಿಕೊಟ್ಟಂತೆಯೇ ಅವರಿಗೆ ಒಪ್ಪಿಸುತ್ತಿದ್ದನು. ಆದರೆ ಆ ಪಾಠಗಳು ಸರಿ ಎಂದು ಆತನ ಮನಸ್ಸು ಒಪ್ಪುತ್ತಿರಲಿಲ್ಲ. ಏಕೆಂದರೆ ತನ್ನವನೂ ಮತ್ತು ಪರಕೀಯನು ಎಂಬ ಸುಳ್ಳು ಆಗ್ರಹವನ್ನು ಹೊಂದಿರುವುದೇ ಆ ಪಾಠಗಳಿಗೆ ಆಧಾರವಾಗಿತ್ತು. ಹೀಗೆಯೇ ಇರುವಾಗ ಹಿರಣ್ಯಕಶಿಪುವು ಒಂದು ದಿನ ತನ್ನ ಪುತ್ರನನ್ನು ತುಂಬಾ ಪ್ರೀತಿಯಿಂದ ತೊಡೆಯ ಮೇಲೆ ಕೂರಿಸಿಕೊಂಡು, ಮಗು, ನಿನಗೆ ಯಾವುದು ತುಂಬಾ ಒಳ್ಳೆಯದು ಎಂದು ಅನ್ನಿಸುತ್ತದೆ ಹೇಳು ಎಂದು ಪ್ರಶ್ನಿಸಿದನು. ಅದಕ್ಕೆ ಪ್ರಹ್ಲಾದನು, ತತ್ಸಾಧು ಮನ್ಯೇ ಸುರವರ್ಯ ದೇಹಿನಾಂ ಸದಾ ಸಮುದ್ವಿಗ್ನದಿಯ ಯಾಮ ಸದ್ಗೃಹಾತ್ ಹಿತ್ವಾತ್ಮಪಾತಂ ಗೃಹಮಂಥಕೋ ಗೃಹಮಂಧಕೂಪಂ ವನಂ ಗತೋ ಯದ್ಧರಿಮಾಶ್ರಯೇತ. ಅಪ್ಪ, ಲೋಕದಲ್ಲಿರುವ ಜೀವಿಗಳು ನಾನು ನನ್ನದು ಎಂಬ ದುಷ್ಟವಾದ ಆಗ್ರಹದಿಂದ ಸದಾ ಚಿಂತಾಕ್ರಾಂತರಾಗಿರುತ್ತಾರೆ. ಅವರು ತಮ್ಮ ಅಧಃಪತನಕ್ಕೆ ಮೂಲ ಕಾರಣವಾಗಿ ಕತ್ತಲೆಯ ಬಾವಿಯಂತಿರುವ ಈ ಮನೆ ಮಠಗಳನ್ನು ತೊರೆದು ಅರಣ್ಯಕ್ಕೆ ಹೋಗಿ ಭಗವಂತನಾದ ಶ್ರೀಹರಿಯನ್ನು ಶರಣು ಹೊಂದುವುದೇ ಸರಿ ಎಂದು ನಾನು ತಿಳಿಯುತ್ತೇನೆ ಅಸುರವರೇಣ್ಯ ಎಂದು ಉತ್ತರ ನೀಡಿಬಿಟ್ಟನು. ಶ್ರೀ ನಾರದ ಮಹರ್ಷಿಗಳು ಹೇಳುತ್ತಾರೆ, ತನ್ನ ಪುತ್ರನು ಹೀಗೆ ಶತ್ರುಪಕ್ಷವನ್ನು ಪ್ರಶಂಸೆ ಮಾಡುತ್ತಾ ಅದಕ್ಕೆ ಅನುಕೂಲವಾಗಿರುವ ಮಾತುಗಳನ್ನು ಆಡಿದುದನ್ನು ಕೇಳಿ ಹಿರಣ್ಯಕಶಿಪುವಿಗೆ ಭಾರಿ ನಗುವು ಬಂದಿತು. ಇತರರು ಆಡುವ ಒಡಕು ಮಾತುಗಳಿಂದ ಹುಡುಗರ ಬುದ್ಧಿಯು ಕೆಟ್ಟು ಹೋಗುವುದು. ಗುರುಗಳ ಮನೆಯಲ್ಲಿ ವಿಷ್ಣುವಿನ ಪಕ್ಷಕ್ಕೆ ಸೇರಿದ ಯಾರೋ ಕೆಲವು ಬ್ರಾಹ್ಮಣರು ವೇಷಮರೆಸಿಕೊಂಡು ವಾಸ ಮಾಡುತ್ತಿದ್ದಾರೆಂದು ಕಾಣುತ್ತದೆ. ಅವರಿಂದ ನಮ್ಮ ಮಗುವಿನ ಬುದ್ಧಿಯು ವ್ಯತ್ಯಾಸ ಹೊಂದದಿರುವಂತೆ ಸರಿಯಾಗಿ ನೋಡಿಕೊಳ್ಳಿರಿ ಎಂದು ಆತನು ಅಧ್ಯಾಪಕರಿಗೆ ಆದೇಶವನ್ನು ನೀಡಿದನು. ದೈತ್ಯರು ಪ್ರಹ್ಲಾದನನ್ನು ಗುರುಗಳ ಮನೆಗೆ ತಲುಪಿಸಿದರು. ಆಗ ಪುರೋಹಿತರು ಆತನನ್ನು ಹತ್ತಿರಕ್ಕೆ ಕರೆದು ಸವಿಮಾತುಗಳಿಂದ ಪುಸಲಾಯಿಸುತ್ತಾ, ಮಗು ಪ್ರಹ್ಲಾದ, ನಿನಗೆ ಮಂಗಳವಾಗಲಿ. ನಿಜವಾಗಿ ಹೇಳು, ಸುಳ್ಳು ಹೇಳಬೇಡ. ನಿನ್ನ ಬುದ್ಧಿಯು ಏತಕ್ಕೆ ಹೀಗೆ ತಲೆಕೆಳಗಾಗಿ ಬಿಟ್ಟಿತು? ಬೇರೆ ಯಾವ ಹುಡುಗರಿಗೂ ಹೀಗೆ ಆಗಿಲ್ಲವಲ್ಲ. ಹೇಳು ಕುಲಮಣಿಯೇ, ನಿನ್ನ ಗುರುಗಳಾದ ನಾವು ಕೇಳುತ್ತಿದ್ದೇವೆ, ನಿನ್ನ ಬುದ್ಧಿಯು ತಾನಾಗಿಯೇ ಹೀಗೆ ಆಗಿಬಿಟ್ಟಿದೆಯೇ ಅಥವಾ ಬೇರೆ ಯಾರಾದರೂ ನಿನ್ನ ಬುದ್ಧಿಗೆ ಪ್ರಚೋದನೆ ಮಾಡಿದ್ದಾರೆಯೋ ಹೇಳು ಎಂದು ಕೇಳಿದರು. ಅದಕ್ಕೆ ಪ್ರಹ್ಲಾದನು ಹೀಗೆ ಉತ್ತರಿಸಿದನು. ಸ್ವಪರಶ್ಚೇತ್ಯ ಸದ್ಗ್ರಾಹ ಪುಂಸಾಂ ಯನ್ಮಾಯಯಾ ಕೃತಃ ವಿಮೋಹಿತ ಧಿಯಾಂ ದೃಷ್ಟಸ್ತಸ್ಮೈ ಭಗವತೆ ನಮಃ. ಯಾರ ಬುದ್ಧಿಯು ಮೋಹಕ್ಕೆ ಒಳಗಾಗಿದೆಯೋ ಅವರಿಗೆ ಮಾತ್ರವೇ ಶ್ರೀ ಭಗವಂತನ ಮಾಯೆಯಿಂದ ಈ ನಾನೂ ನನ್ನದು ಎಂಬ ಕೆಟ್ಟ ಆಗ್ರಹ ಉಂಟಾಗುತ್ತದೆ ಎಂದು ನೋಡಿದ್ದೇನೆ. ಇಂತಹ ಮಾಯೆಗೆ ಅಧಿಪತಿಯಾಗಿರುವ ಶ್ರೀ ಭಗವಂತನಿಗೆ ನಮಸ್ಕಾರವು. ಶ್ರೀ ಭಗವಂತನು ಕೃಪೆ ತೋರಿದಾಗಲೇ ಮನುಷ್ಯರ ಈ ಪಾಶವಿಕ ಬುದ್ಧಿಯು ನಾಶವಾಗುವುದು. ಇವನು ಬೇರೆ, ನಾನು ಬೇರೆ ಎಂಬ ಈ ಕೆಟ್ಟ ಭೇದ ಭಾವ ಉಂಟಾಗುವುದಕ್ಕೆ ಈ ಪಶು ಬುದ್ಧಿಯೇ ಕಾರಣ. ಆತ್ಮನನ್ನು ಜ್ಞಾನಿಗಳು ತನ್ನವನು ಪರಕೀಯನು ಎಂಬ ಭೇದ ಭಾವದಿಂದ ವರ್ಣನೆ ಮಾಡುತ್ತಾರೆ. ಅವರಿಗೆ ಆತನನ್ನು ತಿಳಿಯಲು ಆಗದೇ ಇರುವುದು ಸರಿಯೇ ಆಗಿದೆ. ಏಕೆಂದರೆ ಅವನ ತತ್ವವನ್ನು ತಿಳಿಯುವುದು ಬಹಳ ಕಷ್ಟ. ಬ್ರಹ್ಮದೇವರೇ ಮುಂತಾದ ದೊಡ್ಡ ವೇದಜ್ಞರೂ ಕೂಡ ಆತನ ವಿಷಯದಲ್ಲಿ ಮೋಹಕ್ಕೆ ಒಳಗಾಗುವರು. ನಿಮ್ಮ ಭಾಷೆಯಲ್ಲಿ ಹೇಳುವುದಾದರೆ ನನ್ನ ಬುದ್ಧಿಯನ್ನು ಒಡೆದಿರುವವನು ಆ ಪರಮಾತ್ಮನೇ. ಗುರುದೇವರೇ, ಕಬ್ಬಿಣವು ಸೂಜಿಗಲ್ಲಿನ ಕಡೆಗೆ ತಾನಾಗಿಯೇ ಸೆಳೆಯಲ್ಪಡುವುದಿಲ್ಲವೇ? ಹಾಗೆಯೇ ನನ್ನ ಚಿತ್ತವು ಚಕ್ರಪಾಣಿಯಾದ ಶ್ರೀ ಭಗವಂತನ ಸ್ವತಂತ್ರವಾದ ಇಚ್ಛೆಯಂತೆ ಪ್ರಪಂಚವನ್ನು ಅಗಲಿ ಆತನ ಕಡೆಗೆ ಬಲವಂತವಾಗಿ ಸೆಳೆಯಲ್ಪಟ್ಟಿದೆ. ಶ್ರೀ ನಾರದರು ಹೇಳುತ್ತಾರೆ, ಮಹಾಜ್ಞಾನಿಯಾದ ಪ್ರಹ್ಲಾದನು ಹೀ ಇಷ್ಟು ಹೇಳಿ ಸುಮ್ಮನಾಗಿ ಬಿಟ್ಟನು. ಬಡಪಾಯಿಗಳಾದ ಆ ಪುರೋಹಿತರಾದರೂ ರಾಜಸೇವಕರು ಪರಾಧೀನರು ರಾಜನಿಗೆ ಹೆದರಿ ಅವರು ಪ್ರಹ್ಲಾದನ ಮೇಲೆ ಕೋಪಗೊಂಡು ಆತನನ್ನು ಗದರಿಸುತ್ತಾ ಹೀಗೆಂದರು: ಅರೆ, ಯಾರಲ್ಲಿ ಬೆತ್ತ ತೆಗೆದುಕೊಂಡು ಬಾರೋ, ಈತನಿಗೆ ಬುದ್ಧಿ ಕಲಿಸೋಣ. ಈತನು ನಮ್ಮ ಕೀರ್ತಿಗೆ ಕಳಂಕವನ್ನು ತರುತ್ತಿದ್ದಾನೆ. ಕುಲಾಂಗಾರನಾದ ಈ ದುರ್ಬುದ್ಧಿಗೆ ನಾಲ್ಕನೆಯ ಉಪಾಯವಾದ ದಂಡವನ್ನು ಪ್ರಯೋಗಿಸುವುದೇ ಉಚಿತವಾಗಿದೆ. ದೈತ್ಯ ವಂಶವೆಂಬ ಶ್ರೀಗಂಧ ವೃಕ್ಷಗಳ ಕಾಡಿನಲ್ಲಿ ಈ ಮುಳ್ಳಿನ ಮರವು ಹೇಗೆ ಹುಟ್ಟಿಕೊಂಡಿತು? ಈ ಅರಣ್ಯವನ್ನು ಬುಡಸಹಿತ ಕತ್ತರಿಸಿ ಹಾಕುವ ವಿಷಯದಲ್ಲಿ ಕೊಡಲಿಯಂತೆ ಕೆಲಸ ಮಾಡುತ್ತಿರುವ ಯಾವ ವಿಷ್ಣುವುಂಟೋ ಆತನಿಗೆ ಕೊಡಲಿಯ ಕಾವಿನ ಕೆಲಸವನ್ನು ಮಾಡುತ್ತಿದ್ದಾನೆ. ಆತನಿಗೆ ಆತನಿಗೆ ಸಹಾಯಕನಾಗುತ್ತಿದ್ದಾನೆ ಈ ಹುಡುಗ. ಹೀಗೆಲ್ಲ ಪ್ರಹ್ಲಾದನನ್ನು ಬಗೆ ಬಗೆಯಾಗಿ ಗದರಿಸಿ ಹೆದರಿಸಿ ಆತನಿಗೆ ಅರ್ಥ, ಧರ್ಮ ಮತ್ತು ಕಾಮ ಸಂಬಂಧವಾದ ಶಿಕ್ಷಣವನ್ನೇ ಷಂಡಾಮರ್ಕರು ಮುಂದುವರಿಸಿದರು. ಕೆಲವು ಕಾಲಾನಂತರ ಪ್ರಹ್ಲಾದನು ಸಾಮ, ದಾನ, ಭೇದ, ದಂಡಗಳೆಂಬ ನಾಲ್ಕು ಉಪಾಯಗಳಿಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನು ಗ್ರಹಿಸಿಯಾಗಿದೆ ಎಂಬುದನ್ನು ಎಂಬುದು ತಿಳಿದ ನಂತರ ಗುರುಗಳು ಆತನನ್ನು ಆತನ ತಾಯಿಯ ಬಳಿಗೆ ಕರೆದುಕೊಂಡು ಹೋದರು. ತಾಯಿಯು ತುಂಬಾ ಪ್ರೀತಿಯಿಂದ ಆತನಿಗೆ ಮೈ ತೊಳೆದು ಸ್ನಾನ ಮಾಡಿಸಿ ಉಡುಗೆ ತೊಡುಗೆಗಳಿಂದ ಅಲಂಕಾರ ಮಾಡಿದಳು. ಅನಂತರ ಗುರುಜನರು ಆತನನ್ನು ಹಿರಣ್ಯಕಶಿಪುವಿನ ಬಳಿಗೆ ಕೊಂಡೊಯ್ದರು. ಪ್ರಹ್ಲಾದನು ತನ್ನ ಪಾದಗಳಿಗೆ ಬೀಳಲು ದೈತ್ಯೇಂದ್ರನು ತನ್ನ ಆ ಪುತ್ರನಿಗೆ ಆಶೀರ್ವಾದ ಮಾಡಿ ಅಭಿನಂದಿಸಿ ಎರಡು ಕೈಗಳಿಂದಲೂ ಮೇಲೆತ್ತಿ ಬಹಳ ಹೊತ್ತಿನವರೆಗೆ ಆಲಂಗಿಸಿಕೊಂಡಿದ್ದು ಪರಮಾನಂದ ಭರಿತನಾದನು. ಯುಧಿಷ್ಠಿರ, ಆತನು ಪ್ರಸನ್ನವಾದ ಮುಖದಿಂದ ಪ್ರಹ್ಲಾದನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಆತನ ತಲೆಯನ್ನು ಮೂಸಿ ನೋಡಿದನು. ಆಗ ಆತನ ಕಣ್ಣುಗಳಿಂದ ಪ್ರೇಮದ ಆನಂದ ಬಾಷ್ಪಗಳು ಸುರಿ ಸುರಿದು ಪ್ರಹ್ಲಾದನ ಶರೀರವನ್ನು ನೆನೆಸತೊಡಗಿತು. ಆಗ ಆತನು ಪುತ್ರನನ್ನು ಕುರಿತು, ಮಗು ಪ್ರಹ್ಲಾದ, ಚಿರಂಜೀವಿಯಾಗು. ಇಷ್ಟು ಕಾಲದವರೆಗೆ ನೀನು ಗುರುಗಳಿಂದ ಏನು ಕಲಿತುಕೊಂಡಿದ್ದೀಯೋ ಅದರಲ್ಲಿ ಯಾವುದಾದರೂ ಒಂದು ಉತ್ತಮವಾದ ಮಾತನ್ನು ಹೇಳು ನೋಡೋಣ ಎಂದು ನುಡಿದನು. ಅದಕ್ಕೆ ಪ್ರಹ್ಲಾದ ಕುಮಾರನು ಹೀಗೆ ಉತ್ತರ ನೀಡಿದನು. ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಇತಿ ಪುಂಸಾರ್ಪಿತಾ ವಿಷ್ಣು ಭಕ್ತಿಶ್ಚೇನ್ನವಲಕ್ಷಣ ಕ್ರಿಯತೆ ಭಗವತ್ಯದ್ಧಾ ತನ್ಮನ್ಯೇ ಧೀತಮುತ್ತಮಂ. ತೀರ್ಥರೂಪರೇ, ಶ್ರೀ ಭಗವಂತನಾದ ವಿಷ್ಣುವಿನ ಗುಣಗಳನ್ನು, ನಾಮ ನಾಮಗಳನ್ನು ಕೇಳುವಿಕೆ, ಸಂಕೀರ್ತನೆ ಮಾಡುವಿಕೆ, ನಾಮರೂಪಾದಿಗಳನ್ನು ಸ್ಮರಣೆ ಮಾಡುವಿಕೆ, ಪಾದ ಸೇವೆ ಮಾಡುವಿಕೆ, ಪೂಜೆ ಅರ್ಚನೆ ನಮಸ್ಕಾರ ಮಾಡುವಿಕೆ, ದಾಸನಾಗಿ ಕೈಂಕರ್ಯ ಮಾಡುವಿಕೆ, ಸ್ನೇಹಿತನಂತೆ ಪ್ರೀತಿಸುವಿಕೆ ಮತ್ತು ಕಡೆಯದಾಗಿ ಆತ್ಮನಿವೇದನೆ ಎಂದರೆ ತನ್ನ ಆತ್ಮವನ್ನೇ ಸಂಪೂರ್ಣವಾಗಿ ಶ್ರೀ ಭಗವಂತನಿಗೆ ಸಮರ್ಪಿಸಿ ಬಿಡುವಿಕೆ ಎಂಬಿ ಒಂಬತ್ತು ಬಗೆಗಳಲ್ಲಿ ಶ್ರೀ ಭಗವಂತನಲ್ಲಿ ಭಕ್ತಿಭಾವವನ್ನು ಸಮರ್ಪಣೆ ಮಾಡುವುದು ಉತ್ತಮವಾದ ಅಧ್ಯಯನವೆಂದು ನಾನು ತಿಳಿಯುತ್ತೇನೆ. ಪ್ರಹ್ಲಾದನ ಈ ಮಾತನ್ನು ಕೇಳಿದೊಡನೆಯೇ ಕ್ರೋಧದಿಂದ ಹಿರಣ್ಯಕಶಿಪುವಿನ ತುಟಿಗಳು ಅದುರತೊಡಗಿದವು. ಆತನು ಗುರುಪುತ್ರರ ಕಡೆಗೆ ತಿರುಗಿ, ಎಲೈ ಬ್ರಾಹ್ಮಣಾಧಮರೇ, ನೀನು ಇಂತಹ ಪಿತೂರಿಯನ್ನು ಮಾಡಿದ್ದೀಯೇ, ದುರ್ಬುದ್ಧಿಯವನೇ, ನನ್ನನ್ನು ಸ್ವಲ್ಪವೂ ಲಕ್ಷಿಸದೆ ಈ ಮಗುವಿಗೆ ಎಂತಹ ನಿಸ್ಸಾರವಾದ ವಿಷಯವನ್ನು ಬೋಧನೆ ಮಾಡಿದ್ದೀಯೇ. ನಿಶ್ಚಯವಾಗಿಯೂ ನೀನು ನನ್ನ ಶತ್ರುಗಳ ಪಕ್ಷಕ್ಕೆ ಸೇರಿರುವವನು, ಅವರನ್ನು ಆಶ್ರಯಿಸಿರುವವನು. ಪ್ರಪಂಚದಲ್ಲಿ ಸ್ನೇಹಿತರ ವೇಷ ಧರಿಸಿ ಒಳಗೊಳಗೆ ಶತ್ರುಗಳ ಕಾರ್ಯವನ್ನು ಮಾಡುವ ದುಷ್ಟರು ಅನೇಕ ಮಂದಿ ಉಂಟು. ಆದರೆ ಒಂದಲ್ಲ ಒಂದು ದಿನ ಅವರ ಕಪಟವು ಬಹಿರಂಗಕ್ಕೆ ಬಂದೇ ಬರುವುದು. ಮರೆಯಲ್ಲಿ ಯಾವನು ಪಾಪವನ್ನು ಆಚರಿಸುತ್ತಾನೆಯೋ ಆತನ ಪಾಪಗಳು ಕಾಲ ವಿಶೇಷದಲ್ಲಿ ರೋಗದ ರೂಪದಲ್ಲಿ ಪ್ರಕಟಗೊಂಡು ಬಿಡುವಂತೆ ಅವರ ರಹಸ್ಯವು ಸಕಾಲದಲ್ಲಿ ಪ್ರಕಾಶಕ್ಕೆ ಬಂದೇ ಬರುವುದು. ಹೀಗೆ ಗುರುಪುತ್ರನಿಗೆ ಛೀಮಾರಿ ಮಾಡಿ ಗದರಿಸಿದನು. ಅದಕ್ಕೆ ಗುರುಪುತ್ರನು ಹೀಗೆ ಉತ್ತರವನ್ನು ಭಿನ್ನವಿಸಿದನು. ಎಲೈ ಇಂದ್ರಶತ್ರುವೇ, ನಿನ್ನ ಪುತ್ರನು ಏನನ್ನು ಹೇಳುತ್ತಿದ್ದಾನೆಯೋ ಅದು ನಾನು ಹೇಳಿಕೊಟ್ಟದ್ದೂ ಅಲ್ಲ, ಬೇರೆ ಯಾವನೋ ಒಬ್ಬನ ಪ್ರೇರಣೆಯಿಂದ ಬಂದುದೂ ಅಲ್ಲ. ಇದು ಇವನ ಹುಟ್ಟಿನ ಗುಣವಾಗಿದೆ. ಸಾರ್ವಭೌಮನೇ, ಕೋಪವನ್ನು ಉಪಸಂಹಾರ ಮಾಡಿಕೋ, ವ್ಯರ್ಥವಾಗಿ ನಮ್ಮ ಮೇಲೆ ದೋಷವನ್ನು ಆರೋಪಿಸಬೇಡ. ನಾರದರು ಹೇಳುತ್ತಾರೆ, ಯುಧಿಷ್ಠಿರ, ಗುರುಗಳು ಹೀಗೆ ಉತ್ತರ ನೀಡಲು ಹಿರಣ್ಯಕಶಿಪುವು ಮತ್ತೆ ಪ್ರಹ್ಲಾದನನ್ನು ಕುರಿತು, ಎಲವೋ, ನಿನಗೆ ಅಹಿತವನ್ನು ಉಂಟು ಮಾಡುವ ಈ ಮೋಸದ ಬುದ್ಧಿಯು ಗುರುಮುಖದಿಂದ ಬಂದಿಲ್ಲವಾದರೆ ಬೇರೆಲ್ಲಿಂದ ಬಂದಿತು ಎಂದು ಪ್ರಶ್ನಿಸಿದನು. ಅದಕ್ಕೆ ಪ್ರಹ್ಲಾದನು ತಂದೆಗೆ ಹೀಗೆ ಉತ್ತರ ಕೊಟ್ಟನು. ಮತಿರ್ನ ಕೃಷ್ಣೇ ಪರತಸ್ವತೋ ವಾ ಮಿಥೋಭಿಪದ್ಯೇತ ಗೃಹವ್ರತಾನಾಂ ಆದ ಅದಾಂತ ಗೋಭಿರ್ವಿಶತಾಂ ತಮಿಸ್ರಂ ಪುನಃ ಪುನಶ್ಚರ್ವಿತ ಚರ್ವಣಾನಾಂ. ಅಪ್ಪ, ಸಂಸಾರಿಗಳಿಗೆ ಇಂದ್ರಿಯಗಳ ಮೇಲೆ ಹತೋಟಿ ಇಲ್ಲದಿರುವುದರಿಂದ ಅವರು ತಾವು ಅನುಭವಿಸಿದ ವಿಷಯಗಳನ್ನೇ ಮತ್ತೆ ಮತ್ತೆ ಅನುಭವಿಸುವುದಕ್ಕೋಸ್ಕರ ಸಂಸಾರವೆಂಬ ಘೋರವಾದ ನರಕದ ಕಡೆಗೆ ಹೋಗುತ್ತಿರುವರು. ಅಗಿದಿದ್ದನ್ನೇ ಮತ್ತೆ ಮತ್ತೆ ಅಗಿಯುವ ಬಡಪಾಯಿಗಳು ಮೂರ್ಖರು. ಹೀಗೆ ಮನೆ ಮತ್ತು ಮನೆ ವಾರ್ತೆಗಳಲ್ಲಿ ಆಸಕ್ತರಾಗಿರುವ ಜನರಿಗೆ ಇತರರ ಉಪದೇಶಗಳಾಗಲಿ ಅಥವಾ ತಮ್ಮಂತೆಯೇ ಇರುವ ಜನರ ಸಹವಾಸದಿಂದಾಗಲಿ ಮನಸ್ಸು ಭಗವಂತನಾದ ಶ್ರೀಕೃಷ್ಣನಲ್ಲಿ ಆಸಕ್ತವಾಗುವುದಿಲ್ಲ. ನತೇ ವಿದು ಸ್ವಾರ್ಥಗತಿಂ ಹಿ ವಿಷ್ಣುಂ ದುರಾಶಯಾಯೇ ಬಹಿರರ್ಥಮಾನಿನಃ ಅಂಧಾ ಯಥಾನ್ಯೈರುಪನೀಯಮಾನ ವಾಚೀಶತಂತ್ಯಾಮುರುದಾಂ ನಿಬದ್ಧಾಃ. ಅವರು ಇಂದ್ರಿಯಗಳಿಗೆ ಗೋಚರವಾಗುವ ಹೊರಗಿನ ವಿಷಯಗಳನ್ನೇ ಇಷ್ಟತಮವೆಂದು ಭಾವಿಸಿ ಮೂರ್ಖತೆಯಿಂದ ಕುರುಡರನ್ನು ಹಿಂಬಾಲಿಸುವ ಕುರುಡರಂತೆ ಹಳ್ಳಕ್ಕೆ ಬೀಳಲು ಹೋಗುತ್ತಿರುವರು. ವೇದ ಪ್ರೋಕ್ತವಾದ ಕಾಮ್ಯ ಕರ್ಮಗಳೆಂಬ ಉದ್ದವಾದ ಹಗ್ಗಕ್ಕೆ ಕಟ್ಟುಬಿದ್ದಿರುವರು. ನಮಗೆ ಸ್ವಾರ್ಥ ಮತ್ತು ಪರಮಾರ್ಥಗಳೆರಡು ಭಗವಂತನಾದ ಶ್ರೀ ವಿಷ್ಣುವೇ ಆಗಿದ್ದಾನೆ. ಆತನನ್ನು ಹೊಂದಿದರೆ ಮಾತ್ರವೇ ಸಮಸ್ತ ಪುರುಷಾರ್ಥಗಳು ಸಿದ್ಧಿಸುವವು ಎಂಬುದನ್ನು ಅವರು ಅರಿಯರು. ನೈಷಾ ಮತಿಸ್ತಾವದುರುಕ್ರಮಾಂಘ್ರಿಂ ಸ್ಪೃಶ್ಯ ಸ್ಪೃಶತ್ಯನರ್ಥಾಪಗಮೋ ಯದರ್ಥಃ ಮಹೀಯಸಾಂ ಪಾದರಜೋಭಿಷೇಕಂ ನಿಶ್ಚಿಂಚನ ನಿಷ್ಕಿಂಚನಾನಾಂ ನ ವೃಣೀತ ಯಾವತ್. ಇದಕ್ಕೆ ವಿರುದ್ಧವಾಗಿ ಯಾರ ಬುದ್ಧಿಯು ಶ್ರೀ ಭಗವಂತನ ಚರಣ ಕಮಲಗಳನ್ನು ಮುಟ್ಟುವುದೋ ಅವರಿಗೆ ಹುಟ್ಟು ಸಾವುಗಳೆಂಬ ಅನರ್ಥವು ಪೂರ್ಣವಾಗಿ ನಾಶವಾಗಿ ಬಿಡುವುದು. ಆದರೆ ಯಾರು ವೈರಾಗ್ಯಶೀಲರಾದ ಮಹಾತ್ಮರ ಪಾದ ಧೂಳಿಯಲ್ಲಿ ಸ್ನಾನವನ್ನು ಮಾಡುವುದಿಲ್ಲವೋ ಅವರ ಬುದ್ಧಿಯು ಕಾಮ್ಯ ಕರ್ಮಗಳಲ್ಲಿ ಪೂರ್ಣವಾಗಿ ಸ್ನಾನ ಮಾಡಿದರೂ ಶ್ರೀ ಭಗವಂತನ ಶ್ರೀಚರಣಗಳನ್ನು ಮುಟ್ಟುವುದಿಲ್ಲ.
ಪ್ರಹ್ಲಾದನು ಇಷ್ಟು ಹೇಳಿ ಸುಮ್ಮನಾಗಲು ಹಿರಣ್ಯಕಶಿಪುವು ಕೋಪದಿಂದ ಕುರುಡನಾಗಿ ಆತನನ್ನು ತೊಡೆಯಿಂದ ಎತ್ತಿ ನೆಲದ ಮೇಲೆ ಕುಕ್ಕಿಬಿಟ್ಟನು. ಪ್ರಹ್ಲಾದನ ಮಾತನ್ನು ಆತನಿಗೆ ಸಹಿಸಲಾಗಲಿಲ್ಲ. ಆತನ ಕಣ್ಣುಗಳು ಕ್ರೋಧದಿಂದ ಕೆಂಪೇರಿದವು. ಆತನು ತನ್ನ ಸೇವಕರಿಗೆ ಹೀಗೆ ಆದೇಶ ಮಾಡಿದನು: ಎಲೈ ದೈತ್ಯರೇ, ಈತನನ್ನು ಇಲ್ಲಿಂದ ಎತ್ತಿಕೊಂಡು ಹೋಗಿ ಒಡನೆಯೇ ಕೊಂದು ಹಾಕಿಬಿಡಿರಿ. ಈತನು ವಧೆಗೆ ತಾನೇ ಯೋಗ್ಯನು. ನೋಡಿ, ಈತನು ತನ್ನ ಸ್ನೇಹಿತರನ್ನು ನೆಂಟರಿಷ್ಟರನ್ನು ತೊರೆದು ತನ್ನ ಚಿಕ್ಕಪ್ಪನನ್ನೇ ಕೊಂದು ಹಾಕಿದ ವಿಷ್ಣುವಿನ ಚರಣಗಳನ್ನು ದಾಸನಂತೆ ಪೂಜಿಸುತ್ತಿದ್ದಾನಲ್ಲ. ನನ್ನ ಸೋದರನನ್ನು ವಧಿಸಿದ ವಿಷ್ಣುವೇ ಈತನ ರೂಪದಲ್ಲಿ ಬಂದಿರಬಾರದೇಕೆ? ಈಗ ಈತನು ನಂಬಿಕೆಗೆ ಯೋಗ್ಯನಲ್ಲ. ಐದು ವರ್ಷ ವಯಸ್ಸಿನವನಿರುವಾಗಲೇ ಯಾವನು ಬಿಡುವುದಕ್ಕೆ ಕಷ್ಟವಾಗಿರುವ ತನ್ನ ತಂದೆ ತಾಯಿಗಳ ಸ್ನೇಹವನ್ನೇ ಮರೆತು ಬಿಟ್ಟಿದ್ದಾನೆಯೋ ಅಂತಹ ಕೃತಜ್ಞನು ಆ ವಿಷ್ಣುವಿಗಾದರೂ ಏನು ಒಳ್ಳೆಯದನ್ನು ಮಾಡಿಯಾನು? ಪರೋಪ್ಯಪತ್ಯಂ ಹಿತಕೃದ್ಯತೌಷಧಂ ಸ್ವದೇಹಜೋಪ್ಯ ಮನಮಯವತ್ಸುತೋ ಹಿತಃ ಚಿಂದ್ಯಾತ್ತದಂಗಂ ಯದುತಾತ್ಮನೋ ಹಿತಂ ಶೇಷಂ ಸುಖಂ ಜೀವತಿ ಯದ್ವಿಜ ಯದ್ವಿವರ್ಜನಾತ್. ಪರಕೀಯನೇ ಆದರೂ ಔಷಧದಂತೆ ಹಿತವನ್ನು ಆಚರಿಸಿದರೆ ಆತನು ಪುತ್ರನಿಗೆ ಸಮಾನ. ನನ್ನ ತನ್ನ ಪುತ್ರನೇ ಆಗಿದ್ದರೂ ಅಹಿತವನ್ನು ಆಚರಿಸಿದರೆ ಆತನು ರೋಗದಂತೆ ಶತ್ರುವೇ ಆಗುತ್ತಾನೆ. ಶರೀರದ ಯಾವುದಾದರೂ ಅವಯವದಿಂದ ಇಡೀ ಶರೀರಕ್ಕೆ ಹಾನಿಯುಂಟಾಗುವ ಹಾಗಿದ್ದರೆ ಅದು ಶರೀರದ ಅಂಗವೇ ಆಗಿದ್ದರೂ ಅದನ್ನು ಕತ್ತರಿಸಿ ಹಾಕಬೇಕು. ಏಕೆಂದರೆ ಹಾಗೆ ಮಾಡಿದರೆ ಮಾತ್ರವೇ ಉಳಿದಿರುವ ಶರೀರ ಭಾಗವು ಸುಖವಾಗಿರುವುದು. ಈತನು ಸ್ವಜನರ ವೇಷವನ್ನು ಧರಿಸಿ ಬಂದಿರುವ ಶತ್ರುವೇ ಆಗಿರುವನು. ಭೋಗಾಸಕ್ತವಾದ ಇಂದ್ರಿಯಗಳು ಯೋಗಿಗೆ ಅನಿಷ್ಟವನ್ನು ಉಂಟು ಮಾಡುವಂತೆ ಈತನು ನನಗೆ ಕೆಡುಕನ್ನೇ ತರುವನು. ಆದುದರಿಂದ ಈತನು ತಿನ್ನುವ ಸಮಯದಲ್ಲಾಗಲಿ, ಮಲಗಿರುವ ಸಮಯದಲ್ಲಾಗಲಿ, ಕುಳಿತಿರುವ ಸಮಯದಲ್ಲಾಗಲಿ ಅಥವಾ ಬೇರಾವುದೇ ಸಮಯದಲ್ಲಾಗಲಿ ಯಾವುದಾದರೂ ಉಪಾಯದಿಂದ ಈತನನ್ನು ಕೊಂದು ಹಾಕಿಬಿಡಿರಿ. ಹಿರಣ್ಯಕಶಿಪುವು ಹೀಗೆ ಆಜ್ಞೆಯನ್ನು ನೀಡಲು ತೀಕ್ಷ್ಣವಾದ ಕೋರೆ ದಾಡೆಗಳಿಂದಲೂ ವಿಕರಾಳವಾದ ಮುಖದಿಂದಲೂ ಕೆಂಬಣ್ಣದ ಗಡ್ಡ ಮೀಸೆ ತಲೆಕೂದಲುಗಳಿಂದಲೂ ಕೂಡಿದ್ದ ಭೀಕರ ಗುಣರೂಪಗಳುಳ್ಳ ದೈತ್ಯರು ಕೈಗಳಲ್ಲಿ ತ್ರಿಶೂಲಗಳನ್ನು ಹಿಡಿದುಕೊಂಡು ಕೊಲ್ಲು, ಕತ್ತರಿಸು, ಸೀಳಿ ಹಾಕು ಎಂದು ಮೊದಲಾಗಿ ಗಟ್ಟಿಯಾಗಿ ಕೂಗಿಕೊಳ್ಳತೊಡಗಿದರು. ಆಗ ಪ್ರಹ್ಲಾದ ಕುಮಾರನು ಮೌನವಾಗಿ ಸುಮ್ಮನೆ ಕುಳಿತುಕೊಂಡಿದ್ದನು. ದುಷ್ಟ ದೈತ್ಯರು ಆ ಮಗುವಿನ ಎಲ್ಲ ಮರ್ಮಸ್ಥಾನಗಳನ್ನು ಶೂಲದಿಂದ ತಿವಿಯುತ್ತಿದ್ದರು. ಆಗ ಭಕ್ತ ಪ್ರಹ್ಲಾದನ ಚಿತ್ತವು ಮನಸ್ಸು ಮಾತುಗಳಿಗೆ ಅಗೋಚರನಾಗಿ ಸರ್ವಾತ್ಮನಾಗಿ ಸಮಸ್ತ ಶಕ್ತಿಗಳಿಗೂ ಆಧಾರವಾಗಿರುವ ಪರಬ್ರಹ್ಮ ಪರಮಾತ್ಮನಲ್ಲಿ ನೆಟ್ಟು ಹೋಗಿತ್ತು. ಆದುದರಿಂದ ಅವರ ಏಟುಗಳೆಲ್ಲವೂ ಭಾಗ್ಯವಿಲ್ಲದವರು ಮಾಡುವ ಮಹತ್ ಕಾರ್ಯಗಳಂತೆ ವ್ಯರ್ಥವಾಗಿ ಬಿಟ್ಟವು.
ಶೂಲಗಳ ಪ್ರಹಾರಗಳಿಂದ ಪ್ರಹ್ಲಾದನ ಶರೀರದ ಮೇಲೆ ಯಾವ ಪರಿಣಾಮವೂ ಆಗದೆ ದೈತ್ಯರ ಪ್ರಯಾಸಗಳೆಲ್ಲ ನಿಷ್ಫಲವಾದುದನ್ನು ಕಂಡು ಹಿರಣ್ಯಕಶಿಪುವಿಗೆ ಭಾರೀ ಚಿಂತೆ ಶಂಕೆಗಳು ಉಂಟಾದವು. ಆಗ ಆತನು ಹಠತೊಟ್ಟು ಪ್ರಹ್ಲಾದನನ್ನು ಕೊಂದು ಹಾಕಲು ಬಗೆ ಬಗೆಯ ಉಪಾಯಗಳನ್ನು ಮಾಡತೊಡಗಿದನು. ಆತನು ಆ ಬಾಲಕನನ್ನು ದಿಗ್ಗಜಗಳಿಂದ ತುಳಿಸಿದನು, ವಿಷ ಸರ್ಪಗಳಿಂದ ಕಚ್ಚಿಸಿದನು, ಪುರೋಹಿತರಿಂದ ಮದ್ದು ಮಾಟಗಳೇ ಮುಂತಾದ ಅಭಿಚಾರಕ ಪ್ರಯೋಗಗಳನ್ನು ಮಾಡಿಸಿದನು, ಪರ್ವತದ ಶಿಖರದಿಂದ ಕೆಳಕ್ಕೆ ತಳ್ಳಿಸಿದನು, ಶಂಬರಾಸುರನಿಂದ ಬಗೆ ಬಗೆಯ ಮಾಯೆಗಳನ್ನು ಮಾಡಿಸಿದನು, ಕಗ್ಗತ್ತಲೆಯ ಕೋಣೆಯಲ್ಲಿ ಕೂಡಿ ಹಾಕಿಸಿದನು, ವಿಷ ಕುಡಿಸಿದನು, ಆಹಾರ ಸೇವನೆಯನ್ನೇ ತಪ್ಪಿಸಿದನು, ಕೊರೆಯುವ ಮಂಜಿನ ಮೇಲೂ ದಗದಗನೆ ಉರಿಯುವ ಬೆಂಕಿಯಲ್ಲೂ ಮತ್ತೆ ಮತ್ತೆ ಹಾಕಿಸಿದನು, ಮಹಾಸಮುದ್ರದಲ್ಲಿ ಬಾರಿ ಬಾರಿಗೂ ಬೀಳಿಸಿದನು, ಬಿರುಗಾಳಿಗೆ ತಳ್ಳಿಸಿದನು ಮತ್ತು ಪರ್ವತಗಳ ಕೆಳಗೆ ಅದುಮಿಸಿದನು. ಆದರೆ ಯಾವುದೇ ಉಪಾಯಗಳಿಂದಲೂ ಆತನಿಗೆ ಪಾಪರಹಿತನಾದ ತನ್ನ ಆ ಪುತ್ರನ ಕೂದಲನ್ನು ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ಈ ನಿಷ್ಫಲತೆ ನಿರಾಶೆಗಳಿಂದ ಹಿರಣ್ಯಕಶಿಪುವಿಗೆ ತುಂಬಾ ಚಿಂತೆಯಾಯಿತು. ಆ ಬಾಲಕನನ್ನು ವಧಿಸಲು ಆತನಿಗೆ ಬೇರಾವ ಉಪಾಯವೂ ತೋರಲಿಲ್ಲ. ಏನಿದು ಆಶ್ಚರ್ಯ! ನಾನು ಈತನನ್ನು ಸಿಕ್ಕಾಪಟ್ಟೆಯಾಗಿ ಕೆಟ್ಟ ಮಾತುಗಳಿಂದ ಥಳಿಸಿದೆನು, ಕೊಂದು ಹಾಕಲು ಹಲವಾರು ಉಪಾಯಗಳನ್ನು ಮಾಡಿದೆನು. ಆದರೂ ಈತನು ಬೇರೆ ಯಾರ ಸಹಾಯವೂ ಇಲ್ಲದೆ ನನ್ನ ಬಳಿಯಲ್ಲೇ ಇರುತ್ತಿರುವನು. ಈತನಲ್ಲಿ ಏನೋ ಅದ್ಭುತವಾದ ಸಾಮರ್ಥ್ಯವಿದೆ. ಶುನಶೇಫನು ತನ್ನ ತಂದೆಯ ನೀಚತನದ ದೌರ್ಜನ್ಯಗಳನ್ನು ಮರೆಯದೆ ಆತನಿಗೆ ವಿರೋಧಿಯಾದಂತೆ ಈತನು ತಾ ನಾನು ಮಾಡಿರುವ ಅಪಕಾರಗಳನ್ನು ಮರೆಯದೆ ನನಗೆ ವಿರೋಧಿಯೇ ಆಗುವನು. ನವಿಸ್ಮರತಿ ಮೇನಾರ್ಯಂ ಶುನಶೇಪ ಇವ ಪ್ರಭುಹು. ಈತನ ಶಕ್ತಿಯನ್ನು ಅಳೆಯಲು ಸಾಧ್ಯವಾಗುವುದಿಲ್ಲ. ಈತನು ಯಾರಿಗೂ ಹೆದರುವುದಿಲ್ಲ, ಏನು ಮಾಡಿದರೂ ಸಾಯುವುದಿಲ್ಲ. ಎಂತಹ ಶಕ್ತಿ ಈತನದು! ಈತನ ವಿರೋಧದಿಂದ ಅವಶ್ಯವಾಗಿಯೂ ನನಗೆ ಮರಣವು ಒದಗುವ ಸಂಭವವುಂಟು, ಅಥವಾ ಹಾಗೆ ಮರಣವು ಒದಗದೆಯೂ ಇರಬಹುದು. ಏನು ಬೇಕಾದರೂ ಆಗಬಹುದು. ಈಗ ನಾನೇನು ಮಾಡುವುದು? ಹೀಗೆಲ್ಲ ಯೋಚಿಸುತ್ತಿದ್ದ ಹಿರಣ್ಯಕಶಿಪುವಿನ ಮುಖವು ಮತ್ಸ್ವಲ್ಪ ಬಾಡಿತು. ಆತನು ತಲೆತಗ್ಗಿಸಿ ಕುಳಿತುಕೊಂಡನು. ಹೀಗೆ ಚಿಂತೆಯಿಂದ ಕಾಂತಿಗುಂದಿದ್ದ ರಾಜನನ್ನು ಶುಕ್ರಪುತ್ರರಾದ ಷಂಡ ಮರ್ಕರು ಏಕಾಂತ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಆತನಿಗೆ ಹೀಗೆಂದರು: ಮಹಾರಾಜ, ಒಬ್ಬಂಟಿಗನಾಗಿಯೇ ಮೂರು ಲೋಕಗಳನ್ನು ಜಯಿಸಿ ಬಂದ ಅಸಹಾಯ ಶೂರನಲ್ಲವೇ ನೀನು? ನೀನು ಒಮ್ಮೆ ಹುಬ್ಬುಗಳನ್ನು ಓರೆ ಮಾಡಿದರೆ ಸಾಕು, ಲೋಕಪಾಲಕರೆಲ್ಲರೂ ನಡುಗಿ ಹೋಗುವರು. ಹೀಗಿರುವಾಗ ನೀನು ಚಿಂತೆ ಪಡಲು ಕಾರಣವೇನು? ಹಾಗೆ ನೀನು ಚಿಂತೆ ಪಡಲು ಯಾವ ಕಾರಣವೂ ನಮಗೆ ಕಾಣುವುದಿಲ್ಲ. ಮಕ್ಕಳು ಆಟಗಾರಿಕೆಯಲ್ಲಿ ಮಾಡುವ ಸರಿ ತಪ್ಪುಗಳನ್ನು ಕುರಿತು ಯಾರಾದರೂ ಚಿಂತೆ ಪಡುವರೇ?
ನವೈ ಶಿಶೂನಾಂ ಗುಣದೋಷಯೋ ಪದಂ. ಗುರುಗಳಾದ ಭಾರ್ಗವರು ಬರುವವರೆಗೂ ಈತನು ಹೆದರಿ ಓಡಿ ಹೋಗದೆ ಇರುವಂತೆ ಈತನನ್ನು ವರುಣನ ಪಾಶಗಳಿಂದ ಕಟ್ಟಿಹಾಕಿಬಿಡು. ವಯಸ್ಸು ಆಗುತ್ತಾ ಆಗುತ್ತಾ ಮತ್ತು ಗುರು ಹಿರಿಯರ ಸೇವೆ ಮಾಡುತ್ತಾ ಮಾಡುತ್ತಾ ಮನುಷ್ಯರಿಗೆ ಬುದ್ಧಿ ಬರುವುದು. ಹಿರಣ್ಯಕಶಿಪುವು ಹಾಗೆಯೇ ಆಗಲಿ ಎಂದು ಗುರುಪುತ್ರರ ಸಲಹೆಯನ್ನು ಒಪ್ಪಿಕೊಂಡು ಈತನಿಗೆ ಗೃಹಸ್ಥರಾಗಿರುವ ರಾಜರು ಆಚರಿಸಬೇಕಾದ ಧರ್ಮಗಳನ್ನೇ ಉಪದೇಶ ಮಾಡಿರಿ ಎಂದು ಗುರುಪುತ್ರರಿಗೆ ಆದೇಶ ಮಾಡಿದನು. ಅದರಂತೆಯೇ ಷಂಡಾಮರ್ಕರು ಪ್ರಹ್ಲಾದನನ್ನು ಪಾಠಶಾಲೆಗೆ ಕರೆದುಕೊಂಡು ಹೋಗಿ ಆತನಿಗೆ ಕ್ರಮವಾಗಿ ಧರ್ಮ, ಅರ್ಥ ಮತ್ತು ಕಾಮಗಳನ್ನು ಕುರಿತು ಶಿಕ್ಷಣವನ್ನು ನೀಡತೊಡಗಿದರು. ಪ್ರಹ್ಲಾದನು ಅತ್ಯಂತ ನಮ್ರನಾದ ಸೇವಕನಂತೆ ಗುರುಗಳಲ್ಲಿ ವರ್ತಿಸುತ್ತಾ ಅವರ ಈ ಬೋಧನೆಗಳನ್ನು ಕೇಳುತ್ತಿದ್ದನು. ಆದರೆ ಆತನಿಗೆ ಗುರುಗಳು ನೀಡುತ್ತಿದ್ದ ಆ ಶಿಕ್ಷಣವು ಒಳ್ಳೆಯದೆಂದು ಅನ್ನಿಸಲಿಲ್ಲ, ಮನಸ್ಸಿಗೆ ರುಚಿಸಲಿಲ್ಲ. ಏಕೆಂದರೆ ರಾಗ ದ್ವೇಷಗಳೇ ಮುಂತಾದ ದ್ವಂದ್ವಗಳಲ್ಲಿಯೂ ಮತ್ತು ವಿಷಯ ಭೋಗಗಳಲ್ಲಿಯೂ ರಸವನ್ನು ಅನುಭವಿಸುವಂತಹ ಜನರಿಗೆ ಮಾತ್ರವೇ ಆ ಶಿಕ್ಷಣವು ಯೋಗ್ಯವಾಗಿತ್ತು. ಧರ್ಮ, ಅರ್ಥ ಮತ್ತು ಕಾಮಗಳೆಂಬ ತ್ರಿವರ್ಗಗಳನ್ನು ಮಾತ್ರವೇ ಗುರುಗಳು ಅಲ್ಲಿ ಬೋಧಿಸುತ್ತಿದ್ದರು. ಒಂದು ದಿನ ಗುರುಗಳು ಮನೆಯ ಕೆಲಸಕ್ಕಾಗಿ ಎಲ್ಲೋ ಹೊರಗೆ ಹೋಗಿದ್ದರು. ಪಾಠಕ್ಕೆ ವಿರಾಮ ಸಿಕ್ಕಿದ್ದರಿಂದ ಸಮವಯಸ್ಸಿನ ಬಾಲಕರು ಪ್ರಹ್ಲಾದನನ್ನು ಆಟಕ್ಕೆ ಕರೆದರು. ಪರಮಜ್ಞಾನಿಯಾಗಿದ್ದ ಪ್ರಹ್ಲಾದನು ಆ ಹುಡುಗರ ಪ್ರೇಮವನ್ನು ಕಂಡು ಸಂತೋಷಗೊಂಡು ಸವಿಮಾತುಗಳಿಂದ ಅವರನ್ನೇ ತನ್ನ ಬಳಿಗೆ ಬರಮಾಡಿಕೊಂಡನು. ಅವರ ಮತಿಯನ್ನು ಗತಿಯನ್ನು ಬಲ್ಲವನಾಗಿದ್ದ ಆ ಕುಮಾರನು ಅವರಲ್ಲಿ ಕರುಣೆ ತೋರಿ ನಗು ನಗುತ್ತಾ ಅವರಿಗೆ ಉಪದೇಶ ಮಾಡತೊಡಗಿದನು. ಅವರು ಸರಳ ಮನಸ್ಸುಳ್ಳ ಬಾಲಕರು, ರಾಗ ದ್ವೇಷ ಪರಾಯಣರಾಗಿ ವಿಷಯ ಭೋಗಗಳಲ್ಲಿ ಆಸಕ್ತರಾಗಿರುವ ಮನುಷ್ಯರ ಉಪದೇಶ ಮತ್ತು ಕೃತಿಗಳಿಂದ ಅವರ ಬುದ್ಧಿಯು ದೂಷಿತವಾಗದೆ ಶುದ್ಧವಾಗಿತ್ತು. ಈ ಕಾರಣದಿಂದಲೂ ಮತ್ತು ಪ್ರಹ್ಲಾದನಲ್ಲಿದ್ದ ಗೌರವ ಬುದ್ಧಿಯಿಂದಲೂ ಅವರು ತಮ್ಮ ಆಟ ಪಾಠಗಳ ಸಾಮಾನುಗಳನ್ನು ತೊರೆದು ಆತನ ಬಳಿ ಬಂದು ಸುತ್ತಲೂ ಕುಳಿತು ಆತನ ಉಪದೇಶದಲ್ಲಿ ಮನಸ್ಸನ್ನಿಟ್ಟು ಎವೆ ಎಕ್ಕದ ಕಣ್ಣುಗಳಿಂದ ಆತನನ್ನೇ ನೋಡತೊಡಗಿದರು. ಅವರ ಬಗೆಗೆ ಕರುಣೆ ಮತ್ತು ಮೈತ್ರಿಭಾವಗಳಿಂದ ತುಂಬಿದ ಮನಸ್ಸುಳ್ಳವನಾಗಿದ್ದ ಆ ಪರಮಭಾಗವತೋತ್ತಮನಾದ ರಾಜಕುಮಾರನು ಅವರಿಗೆ ಹೇಳತೊಡಗಿದನು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಸಪ್ತಮ ಸ್ಕಂದದ ಐದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.